ಸ್ನೇಹಿತರೆ, ಒಂದ್ಸಲ ಈ ವಿಡಿಯೋ ನೋಡ್ಕೊ ಬನ್ನಿ.
ಕೆ ಆರ್ ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ. ಬ್ರೇಕ್ ಫೇಲ್ಯೂರ್ ಆಗಿ ಗಾಡಿ ಬಿದ್ದಾಗ ಸುಮಾರು ಮೂರ್ನಾಲ್ಕು ಜನ ನಮ್ಮ ಸ್ವಾಮಿಗಳಿಗೆ ಏಟಾಯ್ತು. ಸ್ಥಳೀಯರು ಬಂದು K S R T C ಗಾಡಿನ ಸಹಾಯ ಮಾಡ್ತೀವಿ, ಯಾತ್ರೆಗೆ ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಆದರೆ ಸ್ಥಳೀಯ ಸರ್ಕಾರ, ಕೇರಳ ಸರ್ಕಾರ ನಮ್ಮ ಯಾತ್ರೆ ಕೈಗೊಳ್ಳೋದಕ್ಕೆ ಯಾವುದೇ ಸಹಾಯ ಹಸ್ತ ಬಂದಿಲ್ಲ. ದೇವಸ್ಥಾನ ಮಂಡಳಿಯವರಾಗಲಿ ಯಾವುದೇ ತಗೊಂಡಿಲ್ಲ.
ನೋಡ್ಕೊಂಡು ಬಂದ್ರಲ್ಲ, ನಮ್ಮ ಮಂಡ್ಯ ಜಿಲ್ಲೆಯ ಮಾಲಾಧಾರಿಗಳು ಪರಿಪರಿಯಾಗಿ ಅಷ್ಟೊಂದು ಬೇಡ್ಕೊಂಡ್ರು ಕೂಡ ಅಲ್ಲಿನ ಕೇರಳ ಸರ್ಕಾರ ಆಗಲಿ ಅಥವಾ ಶಬರಿಮಲೆ ಆಡಳಿತ ಮಂಡಳಿ ಆಗಲಿ ಕಿಂಚಿತ್ತೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ದಯವಿಟ್ಟು ಈ ಮಾತು ನಮ್ಮನ್ನ ಆಳ್ವಿಕೆ ಮಾಡೋ ನಮ್ಮ ರಾಜ್ಯ ಸರ್ಕಾರಗಳಿಗೆ, ಕೇರಳದಲ್ಲಿ ಏನಾದರೂ ಅತಿವೃಷ್ಟಿ ಅನಾವೃಷ್ಟಿ ಆದಾಗ ನಮ್ಮ ರಾಜ್ಯದಿಂದ ನಿಮಗೆ ಇಷ್ಟು ಪರಿಹಾರ ಘೋಷಣೆ ಮಾಡ್ತಾ ಇದ್ದೀವಿ ಅನ್ನೋದ್ರ ಜೊತೆಗೆ ಎಲೆಕ್ಷನ್ ಬಂದ್ರೆ ಸಾಕು ನಿಮ್ಮ ನಿಮ್ಮ ಪಕ್ಷದ ಪರವಾಗಿ ತಿಂಗಳಾನ್ಗಟ್ಲೆ ಹೋಗಿ ಅಲ್ಲಿ ಕ್ಯಾಂಪೇನ್ ಮಾಡ್ತೀರಾ. ಇವತ್ತು ಏನ್ ಮಾಡಿದ್ರು ಕೇರಳದವರು? ದಯವಿಟ್ಟು ಈ ಮಾತು ನಮ್ಮನ್ನು ಆಳ್ವಿಕೆ ಮಾಡೋ ಸರ್ಕಾರಕ್ಕೆ, ನಮ್ಮ ಕರ್ನಾಟಕದ ಜನತೆ ಎಲ್ಲೇ ಹೋಗ್ಲಿ, ರಾಜ್ಯ ಅಥವಾ ಬೇರೆ ದೇಶಕ್ಕೆ ಹೋದ್ರು ಏನಾದರೂ ಸಮಸ್ಯೆ ಆದರೆ ದಯವಿಟ್ಟು ಪರವಾಗಿ ನಿಲ್ಲಿ. ನಿಮ್ಮನ್ನ ನಾವು ನಂಬಿ ನಿಮ್ಮನ್ನು ಅಧಿಕಾರ ಕೊಟ್ಟಿರೋದು ನಮ್ಮನ್ನು ಕಾಪಾಡ್ತೀರಾ ಅಂತ. ಇಂಥ ಘಟನೆ ಆಲ್ಮೋಸ್ಟ್ ಆಲ್ ಸರ್ಕಾರಕ್ಕೆ ತಿಳಿದಿರುತ್ತೆ. ನೀವು ಯಾವ ರೀತಿ ರೆಸ್ಪಾನ್ಸ್ ಮಾಡಿದ್ದೀರಾ ಅಂತ ಗೊತ್ತಿಲ್ಲ. ದಯವಿಟ್ಟು ನಮ್ಮ ಪರವಾಗಿ, ನಮ್ಮ ಕನ್ನಡಿಗರ ಪರವಾಗಿ ಯಾವತ್ತೂ ನಿಲ್ಲಿ. Thank you.